ನಮಸ್ಕಾರ. 4 ಎಕರೆ ಜನರಲ್ ಪ್ರಾಪರ್ಟಿ ಜಮೀನು, ಚಿಕ್ಕನಾಯಕನಹಳ್ಳಿ, ಟಾರ್ ರೋಡ್ ಅಟ್ಯಾಚ್ ಇರೋ ಜಮೀನು. 1000 ಅಡಿಕೆ ಸೊಸಿ ಇಕ್ಕವ್ರೆ, ಮತ್ತು ಒಂದು 100 ತೆಂಗಿನ ಮರ ಹಾಕವ್ರೆ. ಮುಂದೆ ಇನ್ನೂ ಸ್ವಲ್ಪ ಖಾಲಿ ಬಿಟ್ಟವ್ರೆ. ನೀರು ಫುಲ್ ಐತೆ, ಒಂದೇ ಬೋರು. ಎಲ್ಲ ಡ್ರಿಪ್ ಇರಿಗೇಷನ್ ಮಾಡವ್ರೆ. ಫುಲ್ ಐತೆ ಬೋರು ನೀರು. 4 ಎಕರೆಗೂ ಎಲ್ಲ ಸುತ್ತ ಫೆನ್ಸಿಂಗ್ ಮಾಡವ್ರೆ. ಇದು ತುಮಕೂರು ಬಂದು ತುಮಕೂರು 60 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು 130 ಕಿಲೋಮೀಟ್ರ್ ಆಗುತ್ತೆ. ಜನರಲ್ ಪ್ರಾಪರ್ಟಿ. ಎಲ್ಲ ಹಾಫ್ ಅನ್ ಇಂಚ್ ಡ್ರಿಪ್ ಇರಿಗೇಷನ್ ಮಾಡೋರೆ. ತುಂಬ ನೀರು ಚೆನ್ನಾಗಿ ಬಂದೈತೆ. ಇದು ಜಮೀನು ಬಂದು 4 ಎಕರೆ, 4 ಸ್ಟೆಪ್ ಮಾಡವ್ರೆ. ಇದತ್ತು ಒಂದು ಸ್ಟೆಪ್ಪು, 3 ಸ್ಟೆಪ್ ಮಾಡವ್ರೆ. ಈ ಜಮೀನು ಬಂದು ಜನರಲ್ ಪೊಸಿಷನ್ನವರು ಅರ್ಜಿ ಹಾಕೊಂಡವ್ರೆ. ಅರ್ಜಿ ತಕ್ಕೊಡ್ತಾರೆ, ಇಲ್ಲ ಅಂದರೆ ನೀವೇ ಪೇಪರು ಮಾಡ್ಕೊಬೇಕು, ತೊಂದರೆ ಇಲ್ಲ. ಯಾರನ್ನ ಪೇಪರ್ ರೆಡಿ ಮಾಡ್ಕೊಂತಾರೋ ಇದ್ದರೆ 4 ಎಕರೆ ಜಮೀನು, ಸ್ಟಾರ್ ರೋಡ್ ಅಟ್ಯಾಚ್ ಇರೋ ಜಮೀನು ಮಾಡ್ಕೊಳ್ರಿ. ಈ ಟೋಟಲ್ ಪ್ರೈಸ್ ಬಂದು 85 ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಬೈಕ್ ಹೋಗ್ತಿರೋದೇ ಸ್ಟಾರ್ ರೋಡು, ಸ್ಟಾರ್ ರೋಡಿಂತಲೂ ರೋಡ್ ಐತೆ, ಏನೂ ತೊಂದರೆ ಇಲ್ಲ. 1 2 3 ಸ್ಟೆಪ್ ಮಾಡ್ಯಾರೆ ಜಮೀನು. ಒಂದು ಸಂಪ್ ಮಾಡ್ಯಾರೆ, ನೀರಿನ ಸಂಪು. ಈ ಮುಂದ್ಗಡೆ ಎಲ್ಲ ಫ್ರೂಟ್ಸ್ ಗಿಡ ಹಾಕೋಕ್ಕೆ ಖಾಲಿ ಬಿಟ್ಕೊಂಡವ್ರೆ.
ಸ್ವಲ್ಪ ಅವ್ರಿಗೆ ಹತ್ರದಾಗ ಜಮೀನು ಸಿಗೋದ್ರಿಂದ ಇದು ಮಾರಾಟಕ್ಕೆ ಇಕ್ಕವ್ರೆ. ಒಂದು ಮುಕ್ಕಾಲು ಎಕರೆ ಅಷ್ಟು ಖಾಲಿ ಬಿಟ್ಟವ್ರೆ. ಇದ್ದಿದ್ದೆಲ್ಲ ಅಡಿಕೆ ತೆಂಗು ಮಾಡಾರೆ. 1000 ಗಿಡ ಅಡಿಕೆ ಬರುತ್ತೆ, ಒಂದು 100 ಗಿಡ ತೆಂಗು ಬರುತ್ತೆ. ಇದು ಬಂದು ತಟ್ಟಿ. ಬಸ್ಸಿನ ರೂಟಿನ ವ್ಯವಸ್ಥೆ ಐತೆ. ಚಿಕ್ಕನಾಯಕನಹಳ್ಳಿ ಬಂದು ಇಲ್ಲಿಗೆ 18 ಕಿಲೋಮೀಟ್ರ್ ಆಗುತ್ತೆ, ಚಿಕ್ಕನಾಯಕನಹಳ್ಳಿ ತಾಲೂಕು. ಹೊಸ್ದಾಗಿ ಗೇಟ್ ಮಾಡ್ಸವ್ರೆ, ಸದ್ಯಕ್ಕೆ ಮ್ಯಾನ್ಯುವಲ್ ಥರ ಈ ಥರ ಮಾಡೋರಷ್ಟೇ. ಇದೇ ಸ್ಟಾರ್ ರೋಡು, ಸ್ಟಾರ್ ರೋಡ್ಗೆ ಅಟ್ಯಾಚ್ ಇರೋದು. ಇದು ಸಂಪು, ಇದು ಮುಂದ್ಗಡೆ ಕಾಣೋದು. ಸ್ವಲ್ಪ ಒಂದು ಮುಕ್ಕಾಲು ಎಕರೆ ಅಷ್ಟು ಖಾಲಿ ಇದ್ದಿದ್ದೆಲ್ಲ ಅಡಿಕೆ ತೆಂಗು ಮಾಡೋರೆ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಫಾಲೋ ಮಾಡಿ. Okay, thank you, thank you for watching.